ಗೋಕಾಕ್ನಲ್ಲಿ ಹಾಫ್ ಮ್ಯಾರಥಾನ್ Yaduveer Wadiyar ಚಾಲನೆ. ಭಾರತದಲ್ಲಿ ಆರೋಗ್ಯಕರ ಸಮಾಜ ಸೃಷ್ಟಿ ಮಾಡಲು ಮುಂದಾಗಬೇಕಿದೆ ಎಂದು ಗೋಕಾಕ್ ನಗರದ ಜೆಎಸ್ಎಸ್ ಕಾಲೇಜಿನ ಮೈದಾನದಲ್ಲಿ Rotary Club Gokak ಇವರ ಸಹಯೋಗದಲ್ಲಿ ನಡೆದಂತಹ Gokak Half Marathon ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗಮಿಸಿದ ಮೈಸೂರು ಲೋಕಸಭಾ ಸದಸ್ಯ Yaduveer Wadiyar ಇವರು ಹೇಳಿದರು. ನವೆಂಬರ್ ತಿಂಗಳು ಅಂದರೆ ನಮ್ಮ ರಾಜ್ಯೋತ್ಸವ ಇದ್ದಂತೆ, ಅದನ್ನು ನಾವು ಆಚರಿಸುವುದರ ಜೊತೆಯಲ್ಲಿ ಕನ್ನಡವನ್ನ ರಕ್ಷಿಸಬೇಕೆಂದರು. ಅದರ ಜೊತೆಯಲ್ಲಿ ಮೈಸೂರು ಕೊಡಗಿನಂತೆ ಗೋಕಾಕ್ ನಗರದ ಬೆಟ್ಟ ಗುಡ್ಡಗಳ ಸುಂದರತೆ ಕಾಣುತ್ತಲಿದೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಗೋಕಾಕ್ಗೆ ತಾತ ಶ್ರೀ ಜಯಚಾಮರಾಜ ಒಡೆಯರ ಅವರು ಬಂದಿದ್ದನ್ನ ನೆನಪಿಸುವುದರ ಜೊತೆಯಲ್ಲಿ ಇಲ್ಲಿನ ಪ್ರವಾಸ ನಮಗೆ ತೃಪ್ತಿ ಸಿಕ್ಕಿಲ್ಲ, ಸುಂದರತೆ ನೋಡಲು ಮತ್ತೆ ಬರ್ತೀವಿ ಎಂದು ಆಯೋಜಕರಿಗೆ ಅಭಿನಂದನೆ ಸಲ್ಲಿಸಿ ವಿಜಯರಿಗೆ ಬಹುಮಾನ ವಿತರಿಸಿದರು.
ಮತ್ತೆ ಆ ಬೆಟ್ಟ ಹತ್ತೋ ಸನ್ ಒಂದು ಸಂದರ್ಭದಲ್ಲಿ ಎಂಥ ಒಂದು ಸುಂದರವಾದಂಥ ನಗರದಲ್ಲಿ ತಾವೆಲ್ಲರೂ ಬದುಕ್ತಾ ಇದೆ ಅಂತ ನಮಗೆ ಗೊತ್ತಾಯ್ತು. ಅತ್ಯಂತ ಒಂದು ಶ್ರೇಷ್ಠ ಸ್ಥಳ, ಈ ಹಸಿರು ಹದುಕು ಮತ್ತೆ ಸುಂದರವಾದಂಥ ಬೆಟ್ಟಗಳು, ನಂತರ ಒಂದು ಒಳ್ಳೆ ಪರಿಸರ ಏನಿದೆ ಇಲ್ಲಿ, ನಿಜಕ್ಕೂ ಒಂದು ನೀವೆಲ್ಲರೂ ಪುಣ್ಯವಂತರು ಅಂತ ನಾನು ಭಾವಿಸ್ತೀನಿ. ಅದೇ ನಮ್ಮ ಮೈಸೂರು ಕೊಡಗು ತರಾನೇ ಒಂದ್ ರೀತಿ ಕಾಣುತ್ತೆ ಅಂತ ನಾವು ಹೇಳ್ಬೋದು. ಬಹಳ ಸಂತೋಷವಾಯ್ತು. ಅದೊಂದೇ ಅಲ್ಲ, ಇವತ್ತು ನಾವೆಲ್ಲರೂ ಒಂದು ಒಳ್ಳೆ ಒಂದು ಏನು ಫಿಟ್ನೆಸ್ ಪ್ರೋಗ್ರಾಮ್ ಅಲ್ಲಿ ಒಂದು ಒಳ್ಳೆ ಫಿಟ್ ಇಂಡಿಯಾ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸುವಂತದ್ದು ಅವಕಾಶ ಸಿಕ್ಕಿದೆ. ಇದು ನೀವೆಲ್ಲರೂ ಯಾವ ರೀತಿ ಭಾಗವಹಿಸ್ತಾ ಇದ್ದೀರಾ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ದೀರಾ, ನಮ್ಗೆ ಅದು ದೊಡ್ಡ ಪ್ರೇರಣೆ. ಅದಕ್ಕಾಗಿನೂ ಕೂಡ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳಬೇಕಾಗಿದೆ. ಭಾರತದಲ್ಲಿ ನಮ್ಮ ಏನು ಒಂದು ಆರೋಗ್ಯಕರ ಸಮಾಜವನ್ನು ಸೃಷ್ಟಿ ಮಾಡೋದಕ್ಕೆ ನಾವೆಲ್ಲರೂ ಮುಂದುವರಿಬೇಕಾಗಿದೆ. ಪ್ರಧಾನಮಂತ್ರಿ ಅವರು ವಿಕಸಿತ ಭಾರತಕ್ಕಾಗಿ ಮುಂದುವರಿತಾ ಇದೆ. ಆದ್ರೆ ಒಂದು ಆರೋಗ್ಯಕರ ಸಮಾಜದ ನೆಲೆಗಟ್ಟಿನಲ್ಲೇ ಈ ವಿಕಸಿತ ಭಾರತವನ್ನು ನಾವು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಆ ನಿಟ್ಟಿನಲ್ಲೂ ಕೂಡ ನೀವೆಲ್ಲರೂ ಇಂಥ ಕಾರ್ಯಕ್ರಮವನ್ನು ಹೆಚ್ಚಿಸಬೇಕಾಗಿದೆ. ಅದಕ್ಕಾಗಿ ನಮ್ಮ ರೋಟರಿ ಏನು ಗೋಕಾಕ್ ಇದೆ ಮತ್ತೆ ಅನೇಕರು ಇದಕ್ಕೆಲ್ಲಕ್ಕೂ ಕೈ ಜೋಡಿಸಿ ಒಂದು ಫಿಟ್ನೆಸ್ ಪ್ರೋಗ್ರಾಮ್ ಯಾರು ಮಾಡಿದ್ದಾರೆ, ನಿಜಕ್ಕೂ ಶ್ಲಾಘನೀಯ ಅಂತ ನಾನು ಭಾವಿಸ್ತೀನಿ.
ಅದರ ಜೊತೆಯಲ್ಲಿ ನಸುಕಿನ ಜಾವ ಮ್ಯಾರಥಾನ್ಗೆ ಚಾಲನೆ ನೀಡಿ ತಾವು ಕೂಡ ಹತ್ತು ಕಿಲೋಮೀಟರ್ ಓಟ ಓಡಿ ಯುವ ಜನತೆಗೆ ಹುರಿದುಂಬಿಸಿದ್ರು. ನಂತರ ಮಹಿಳಾ ಮತ್ತು ಪುರುಷ ವಿಜೇತರಿಗೆ Yaduveer Wadiyar ಮತ್ತು ಸ್ವಾಮೀಜಿಗಳಿಂದ ಬಹುಮಾನ ವಿತರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಭಾಗಿಯಾದ ಪ್ರತಿ ಸ್ಪರ್ಧಾಳುಗಳಿಗೆ ಮೆಡಲ್ ನೀಡಿದ್ರು. ಈ ಮ್ಯಾರಥಾನ್ನಲ್ಲಿ ವಯಸ್ಸನ್ನ ಲೆಕ್ಕಿಸದೆ ಚಿಕ್ಕ ಮಕ್ಕಳು, ವೃದ್ಧರು, ಮಹಿಳೆಯರು ಭಾಗಿಯಾಗಿದ್ರು. ಎಲ್ಲರಿಗೂ ಅಲ್ಪೋಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ವಿಧಾನ ಪರಿಷತ್ ಸದಸ್ಯ ಮುರುಗೇಶ್ ನಿರಾಣಿ, ಗೋಡ್ಗೇರಿ ಮಠದ ಶ್ರೀಗಳು, ಮರಡಿ ಮಠದ ಶ್ರೀಗಳು ಹಾಗೂ ಗೋಕಾಕ ರೋಟರಿ ಕ್ಲಬ್ನ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದು, ಸ್ಪರ್ಧಾಳುಗಳಿಗೆ ಯಾವುದೇ ತೊಂದರೆಯಾಗದಂತೆ ಪೊಲೀಸ್ ಇಲಾಖೆಯವರು, ಆರೋಗ್ಯ ಇಲಾಖೆಯವರು ಕಾಳಜಿ ವಹಿಸಿದರು. Manohar Mekeri, K M M news, Gokak.